Hi friends, welcome back to my channel Be Happy. ಇವತ್ತು ನಾವು ಈ ಸಮ್ಮರ್ಗೆ ಸೂಪರ್ ಆಗಿ ರಿಫ್ರೆಶಿಂಗ್ ಆಗಿರೋ ಅಂತಹ ವಾಟರ್ಮೆಲನ್ ಜ್ಯೂಸ್ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಬಾಡಿ ಮೈಂಡ್ ಎಲ್ಲ ಒಂಥರ ರಿಫ್ರೆಶ್ ಆಗಿಬಿಡುತ್ತೆ ಬೆಳಗ್ಗೆನೆ ಒಂದು ಕಪ್ ಈ ಜ್ಯೂಸ್ನ ನೀವು ಕುಡಿದ್ರೆ. ಸೊ ಇಷ್ಟು ಸೂಪರ್ ಆಗಿರುವಂತಹ ವಾಟರ್ಮೆಲನ್ ಜ್ಯೂಸ್ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಆದರೆ ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋವಂಥ ರೆಸಿಪೀಸ್ ನಿಮಗೆ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಈ ಸಮ್ಮರಿಗೆ ರಿಫ್ರೆಶಿಂಗ್ ಆಗಿರುವಂತಹ ವಾಟರ್ಮೆಲನ್ ಅಥವಾ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ನ ಇವಾಗ ನಾವು ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಒಂದು ಕಲ್ಲಂಗಡಿ ಹಣ್ಣು ತೊಗೊಂಡಿದ್ದೀನಿ. ಈ ಥರ ಕ್ಯೂಬ್ಸ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಬೀಜ ಇದೆ, ಆದರೆ ಅದನ್ನೇನು ನಾನು ತೆಗೀತಾ ಇಲ್ಲ. ಸ್ಟ್ರೈನ್ ಮಾಡ್ಕೊಂಡಾಗ ಅದೆಲ್ಲ ಹೋಗುತ್ತೆ, ಪರವಾಗಿಲ್ಲ. ಇದನ್ನು ಇವಾಗ ಒಂದು ಜ್ಯೂಸರ್ ಅಥವಾ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಇದಕ್ಕೆ ನಾನು ಒಂದು ಏಳರಿಂದ ಎಂಟು ಚೆನ್ನಾಗಿ ವಾಶ್ ಮಾಡಿರುವಂಥ ಪುದೀನ ಎಲೆಗಳು ಸೇರಿಸ್ತಾ ಇದ್ದೀನಿ. ಇದೊಂಥರ ಫ್ಲೇವರ್ ಚೆನ್ನಾಗಿರುತ್ತೆ, ಮಿಂಟ್ ಫ್ಲೇವರು. ಒಂದು ಎರಡು ಚಿಟಿಕೆಯಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಎರಡು ಸ್ಪೂನ್ ಸಕ್ಕರೆ ಸೇರಿಸ್ಕೊಳ್ತಾ ಇದ್ದೀನಿ. ಕಲ್ಲಂಗಡಿ ಹಣ್ಣೆ ಸ್ವೀಟ್ ಆಗಿರುತ್ತೆ, ಸಕ್ಕರೆ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಸೇರಿಸ್ಕೋಬೋದು. ಆ್ಯಂಡ್ ಫೈನಲಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಇದಕ್ಕೆ ಸೇರಿಸ್ಕೊಳ್ತೀನಿ. ತುಂಬ ಕೋಲ್ಡ್ ಆಗಿರಲಿ ಅನ್ನೋರು ಐಸ್ ಕ್ಯೂಬ್ ಬೇಕಿದ್ದರೆ ಈ ಟೈಮಲ್ಲಿ ಸೇರಿಸ್ಕೋಬೋದು, ಇಲ್ಲ ಐಸ್ ವಾಟರ್ ಸೇರಿಸ್ಕೋಬೋದು. ನಾನು ನಾರ್ಮಲ್ ಆಗಿರುವಂತಹ ವಾಟರೇ ಸೇರಿಸ್ಕೊಳ್ತಾ ಇದ್ದೀನಿ. ಓಕೆ, ಒಂದು ಎರಡು ಗ್ಲಾಸ್ ಜ್ಯೂಸ್ ಆಗೋಷ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಅಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಇದನ್ನು ಬ್ಲೆಂಡ್ ಮಾಡ್ಕೊಂಡು ಬರೋಣ. ಈಗ ಇದನ್ನು ನಾವು ಸ್ಟ್ರೈನ್ ಮಾಡ್ಕೊಳ್ಳೋಣ. ನಾರ್ಮಲ್ ಒಂದು ಸ್ಟ್ರೈನರ್ ತೊಗೊಂಡು ಈ ಜ್ಯೂಸನ್ನ ನೀಟಾಗಿ ಸ್ಟ್ರೈನ್ ಮಾಡ್ಕೊಳ್ಳೋಣ. ಫೈನಲಿ ಸೂಪರ್ ಟೇಸ್ಟಿಯಾಗಿರುವಂತಹ ಒಂದು refreshing juice, watermelon juice ರೆಡಿಯಾಗಿದೆ. ಈ ಬೇಸಿಗೆಗೆ ಈ ಥರ ರಿಫ್ರೆಶ್ ಆಗುವಂತಹ ಒಂದು ಜ್ಯೂಸ್ನ ಮಾಡ್ಕೊಳ್ಳಿ. ನಿಮಗೆ ಈ ಜ್ಯೂಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಇನ್ನೂ ಜಾಸ್ತಿ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ಸೂಪರ್ ಆಗಿರುವಂತಹ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.